ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಾ, ಆರಾಮಾಗಿದ್ದೀರಾ ಅಂದ್ಕೊಂಡಿನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಈಗ ನಾ ಬೆಳಗ್ಗೆನೇ ಲಾಗ್ ಶುರು ಮಾಡೀನಿ ನೋಡ್ರಿ. ಬೆಳಗ್ಗೆ ಐದು ಐವತ್ತೈದು ಆಗ್ಯದ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಮನೆ ಎದುರುಗಡೆನೆ ನಾವು ಗೂಡು ಇದೆ ರೀ, ಇದು ಹಕ್ಕಿಗಳ ಗೂಡ. ಲವ್ ಬರ್ಡ್ಸ್ ಅತ್ತಾರಲ್ರಿ, ಅವು ಅದಾವ ನೋಡ್ರಿ. ಎಷ್ಟೊಂದು ಅವ ನೋಡ್ರಿ ನಮ್ಮ ಮನ್ಯಾಗ. ನನ್ನ ಮಗನಿಗೆ ಭಾಳ ಇಷ್ಟ ರೀ ಇವು. ಎರಡೇ ಎರಡು ತೊಗೊಂಡು ಬಂದಿದ್ದಾವು, ಎರಡರದಿಂದ ಇಷ್ಟೊಂದು ಆಗ್ಯಾವ ನೋಡ್ರಿ. ಈ ಸೈಡ ಈಚೆ ಕಡೆ ಸೈಡ ಎರಡು ಸೈಡ್ ಗೂಡು ಮಾಡಿದೇವ್ರಿ. ತುಂಬ ಗಿಣಿಗಳಾಗಿವ್ರಿ ಅವು. ಹಾಗಾಗಿ ಮತ್ತೊಂದು ಎಕ್ಸ್ಟ್ರಾ ಒಂದು ಗೂಡು ಮಾಡಿದೇವ್ರಿ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ ರೀ. ಬಾಂಡೆ ತೊಳ್ಕೊಳ್ಳೋದು, ಕಸ ಗುಡಿಸೋದು, ಎಲ್ಲ ಜಳಕ ಅದು ಮಾಡಿಕೊಂಡು ದೇವ್ರ ಪೂಜೆ ಮುಗಿಸ್ಕೊಂಡೆ ನೋಡ್ರಿ. ದೇವ್ರ ಪೂಜೆ ಮುಗ್ಸ್ಕೊಂಡು ಗ್ಯಾಸ್ ಅದೆಲ್ಲ ನಾ ತೊಳ್ಕೊಂಡಿದ್ದೆ ರೀ. ಇವಾಗ ರಾತ್ರಿಗೆ ಉಳ್ದಿದ್ದ ಹಾಲು ಇತ್ತು ನೋಡ್ರಿ, ಅದು ಹಾಲು ನಾ ಈಗ ಗ್ಯಾಸಿನ ಮ್ಯಾಗ ಇಟ್ಟಿನಿ. ಇದು ನೀರು ಕಾಸ್ಕೊಳಕತ್ತಿದ್ದೇವ್ರು ಕುಡ್ಲಿಕ್ಕೆ. ನಮ್ಮ ಮನ್ಯಾಗ ಅವ್ರು ಬಿಸಿನೀರು ಕುಡಿತಾರೆ ರೀ, ನಾನು ಕುಡಿತೀನಿ ರೀ. ನಾ ದಿನ ಏನು ಕುಡಿಯಂಗಿಲ್ಲ, ಹೀಟ್ ಭಾಳ ಅದ ರೀ ನಮಗೆ. ಯಾವಾಗಾರಿ ಒಂದಿನ ಒಂದಿನ ಬಿಟ್ಟು ಒಂದಿನ ಕುಡಿತೀನಿ ರೀ. ನೋಡಿರಿ, ಲವ್ ಬರ್ಡ್ಸ್ಕ ನಮ್ಮ ಮನೆಯವರು ಕೊತ್ತಂಬರಿ ಸೊಪ್ಪು ಇಡ್ಲಕತ್ತಾರ ರೀ ತಿನ್ಲಕ್ಕ. ಕೊತ್ತಂಬರಿ ಸೊಪ್ಪು ಅಂದ್ರೆ ಭಾಳ ಜೀವ ರೀ ಅವರು, ಭಾಳ ತಿಂತಾವ್ರಿ ಅವು. ಇದು ನೋಡಿರಿ, ಬೆಳಗ್ಗೆ ತಿಂಡಿ ಮಾಡ್ಬೇಕಂತೇಳಿ ಶಾವ್ಗೆ ತೊಗೊಂಡೇನಿ ರೀ. ನಮ್ಮ ಅಂಗಡ್ಯಾನೇ ಶಾವ್ಗೆ ಅವು. ಮಕ್ಕಳೆಲ್ಲ ಮ್ಯಾಗಿ ಮಾಡಲಕತ್ತರು, ನಾ ಮ್ಯಾಗಿ ಬೇಡ, ಶಾವ್ಗೆ ಅದು ಎರಡು ಮಿಕ್ಸ್ ಮಾಡ್ತೀನಿ ಅಂತೇಳಿ ಎರಡು ಪ್ಯಾಕೆಟ ಮ್ಯಾಗಿ ಮತ್ತು ಒಂದು ಪ್ಯಾಕೆಟ ಶಾವ್ಗೆ ತೊಗೊಂಡೇನಿ ರೀ. ತೊಗೊಂಡು ಟಮಾಟ, ಉಳ್ಳಾಗಡ್ಡಿ ಅದೆಲ್ಲ ಹಾಕಿ ಪಾಣೆ ಹೊಡ್ಯಾಕತ್ತೀನಿ ನೋಡ್ರಿ. ಈಗ ಸಾಲಿಗೆ ಹೋಗ್ತಾರೆ ರೀ ಈಗ ಅವರು. ಸಾಲಿಗೆ ಹೋಗೋ ಸಲ ತಿಂಡಿ ತಿಂದು ಹೋಗ್ಬೇಕಲ್ರಿ. ಹಾಗಾಗಿ ಶಾವ್ಗೆ ಉಪ್ಪಿಟ್ಟು ರೆಡಿ ಮಾಡ್ಲಕತ್ತೀನಿ ರೀ ನಾ ಈಗ ಇಲ್ಲಿ. ಶಾವ್ಗೆ ಉಪ್ಪಿಟ್ಟನ್ನು ರೆಡಿ ಆಗಿ ಆಗ್ಲಕತ್ತದ ರೀ. ಆಯ್ತು ನೋಡ್ರಿ, ಇವಾಗ ರೆಡಿ. ಅವ್ರಿಗೆ ತಾಟಿಗೆ ಹಾಕಿಟ್ಟಿನಿ ರೀ. ಸ್ವಲ್ಪ ಹಾಕಿಡು ಅಂತ ಹೇಳಿದ್ರೆ ಅವ್ರು ಆರ್ಲಿ, ನಾ ಆಮ್ಯಾಗ ತಿಂತೀವಿ ಅಂದರು. ಅದು ಸ್ವಲ್ಪ ಆರಾನ ತಿಂದ್ರು ನೋಡ್ರಿ. ಇಲ್ಲಿ ನಾ ಎಲ್ಲ ಕೆಲಸ ಮುಗಿಸ್ಕೊಂಡ ಮತ್ತು ಬಟ್ಟೆ ತೊಳೆದು ಬಾಂಡೆ ತೊಳೆದು ಎಲ್ಲ ಮುಗಿಸ್ಕೊಂಡು ಇಲ್ಲಿ ಚಪಾತಿ ಹಿಟ್ಟು ನಾದಿ ಇಟ್ಟಿದ್ದೆ ರೀ ನಾನು. ಹಿಟ್ಟನ್ನು ನೆಂದೈತಿ. ಇಲ್ಲಿ ಕಗ್ ತಮಾಟಿ ಹೋಳು ಇಟ್ಕೊಂಡಿನಿ ರೀ. ಇದು ಡಬ್ಬು ಮೆಣಸಿನ್ಕಾಯಿ, ಟಮಾಟಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರಿ ಕ್ಲೀನಾಗಿ ತೊಳ್ಕೊಂಡು. ಮತ್ತು ಕಗ್ ತಮಟ್ಕೆ ಖಾರ ಕುಟ್ಬೇಕಂತೇಳಿ ಕಗ್ ತಮಟ್ಕೆನೂ ನಾ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇವಾಗ ಚಪಾತಿ ಮಾಡ್ಬೇಕಂತೇಳಿ ಚಪಾತಿಗೆ ರೆಡಿ ಮಾಡ್ಕೊಂಡೀನಿ ನೋಡ್ರಿ. ಇವಾಗ ಚಿಪ್ ಚಪಾತಿ ಹಿಟ್ಟನ್ನು ಚಂದ ನೆಂದದ್ರಿ, ಮುಂಚೆನೇ ನಾದಿಟ್ಟಿದ್ದೆ ನೆನಿಲ್ಲ ಅಂತೇಳಿ. ಗ್ಯಾಸ್ ಹಚ್ಕೊಂಡು ತವಾ ಇಟ್ಕೊಂಡು ಇವಾಗ ನಾ ಸ್ವಲ್ಪ ಕಗ್ಗು ಟಮಾಟಿಗೆ ಶೇಂಗಾದ ಪುಡಿ ಮಾಡ್ಕೋಬೇಕಂತೇಳಿ ಸ್ವಲ್ಪ ಶೇಂಗಾ ಹುರ್ಕೊಳ್ಕತ್ತೀನಿ ರೀ. ಶೇಂಗಾದ ಪುಡಿ ಐತ್ರಿ ಮನ್ಯಾಗ, ಅಂದ್ರೆ ಈಗೇ ನಾವು ಹುರಿದು ಹಾಕೊಂಡಿದ್ದು ತೀರಾ ಚಂದ ಆಗ್ತದೆ ರೀ ಚಟ್ನಿ. ಹಾಗಾಗಿ ನಾ ಸ್ವಲ್ಪ ಅದಕ್ಕೆ ಎಷ್ಟು ಬೇಕು ಅಷ್ಟೇ ನಾ ಹಾಕ್ಕೊಂಡು ಹುರ್ಕೊಂಡು ತಕ್ಕೊಂಡೀನಿ ರೀ. ಇವಾಗ ಚಪಾತಿ ಮಾಡ್ಲಕತ್ತೀನಿ ನೋಡಿರಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಚಪಾತಿ ಮಾಡ್ಬೇಕಾರೆ ಏಳು ಆಯ್ತು ನೋಡಿರಿ. ಒಟ್ಟು ಚಪಾತಿನೂ ಆಯ್ತು ರೀ ಈಗ ನಮ್ಮದು. ಚಪಾತಿನೂ ಮಾಡ್ಕೊಂಡೆ ರೀ. ಈಗ ಚಪಾತಿ ಮಾಡಿಕೊಂಡು ಕಗ್ಗ ಟಮಾಟ ಕೈಕ ಚಕ ಚಟ್ನಿ ಭಾರಿ ಚಂದ ಆಗ್ತದೆ ರೀ ಚಪಾತ್ಯಾಗ ಅದೆಲ್ಲ. ಮತ್ತು ರೊಟ್ಯಾಗ, ಖಡಕ್ ರೊಟ್ಯಾಗ ಸ್ವಲ್ಪ ಮೊಸ್ರು ಹಾಕ್ಕೊಂಡು ತಿಂದ್ರೆ ತೀರಾ ಚಂದ ಆಗ್ತದೆ ರೀ ಅದು.
ಅದು ಹಂಗಾಗಿ ನಿನ್ನೆನೆ ಮಾಡ್ಬೇಕು ಅನ್ಕೊಂಡು ಅನ್ಕೊಂಡು ಇವತ್ತು ಆಯ್ತು ನೋಡಿರಿ ಅದು. ಚಪಾತಿನೂ ಆಯ್ತು ನೋಡಿರಿ ಇವಾಗ. ಇವಾಗ ಅದೇ ತವಾದ ಮ್ಯಾಗ ನಾನು ಕಗ್ ತಮಾಟಿ ಹುರ್ಲಿಕತ್ತೀನಿ ರೀ. ಅದ್ರಾಗ ದಪ್ಪನ ಎರಡು ಕಗ್ ತಮಾಟಿ ಇದ್ದು, ಒಂದು ಹಣ್ಣು ತಮಾಟಿ ಇತ್ತು, ಅದು ಕೂಡ ನಾ ಅದ್ರಾಗ ಮಿಕ್ಸ್ ಮಾಡ್ಕೊಂಡೀನಿ. ಸ್ವಲ್ಪ ಆತದ ಅಂತೇಳಿ ಒಂದು ಹಣ್ಣು ಹಣ್ಣಂದು ಇದನ್ನು ಇತ್ತು, ಅದನ್ನು ಮಿಕ್ಸ್ ಮಾಡ್ಕೊಂಡೀನಿ. ಅದರೊಳಗೆ ನಾನು ಹಸಿಮೆಣ್ಸಿನ್ಕಾಯಿನೂ ಹಾಕ್ಲಿಕತ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಸಪ್ರೇಟ್ ಹುರಿದ್ರೆ ಸಿಡಿತದ ಅಂತೇಳಿ ಅದರೊಳಗೆ ಹಾಕ್ಕೊಂಡು ಫ್ರೈ ಮಾಡಿದ್ರೈತೆ ಅಂತೇಳಿ ಕಗ್ ತಮಾಟಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಕತ್ತೀನಿ ರೀ. ಇದು ನಾವು ಎಷ್ಟು ಚಂದ ಹುರಿತೀವಿ ಅಷ್ಟು ಚಂದ ಚಟ್ನಿ ಆಗ್ತದ್ರಿ ಇದು. ಕೆಂಪಗಾಗಂಗೆ ಹುರ್ಕೋಬೇಕ್ರಿ ಅದು, ಒಟ್ಟು ಹಸಿದೆಲ್ಲ ಹೋಗೋತನ ಹುರ್ಕೊಳ್ಕತ್ತೀನಿ ರೀ. ಇದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇದ್ರೊಳಗೆ ನಾವು ಕಟ್ ಮಾಡಿ ಹಾಕ್ಕೊಂಡೇವು ಹಸಿಮೆಣ್ಸಿನ್ಕಾಯಿ ಅಂದ್ರೆ ಸಿಡಿಯಂಗಿಲ್ಲ ರೀ. ಬರೀ ಸಪ್ರೇಟೇ ನಾವು ಹುರಿದೇವು ಅಂದ್ರೆ ಪಟ ಪಟ ಸಿಡಿದು ಬಿಡ್ತದೆ ರೀ ಅದು. ಈ ಥರ ಹುರ್ಕೊಂಡು ನೋಡಿರಿ ನಾನು ಕಗ್ಗು ಟಮಾಟಿ ಹಸಿಮೆಣ್ಸಿನ್ಕಾಯಿನೂ ಅದ್ರೊಳಗೆ ಫ್ರೈ ಆಗ್ಯಾವು. ಇದನ್ನು ಎಲ್ಲ ಚಂದ ಮೆತ್ತಗಾಗ್ಯದ್ರಿ ಈಗ ಇದು. ಈಗ ಅದಕ್ಕೆ ನಾ ಬೆಳ್ಳುಳ್ಳಿ ಹಾಕೊಳ್ಕತ್ತೀನಿ ನೋಡಿರಿ. ಒಂದು ಎಂಟರಿಂದ ಒಂಬತ್ತರ ಹೆಸ್ರು ಬೆಳ್ಳುಳ್ಳಿ, ಅದಕ್ಕೆ ಹಸಿ ಕರಿಬೇವು ರೀ. ಕರಿಬೇವಿನ ಗಿಡ ನಮ್ಮ ಮನೆಗೆ ಐತ್ರಿ, ಅಲ್ಲಿಂದ ಹಾಗೆ ಗಿಡದಂತರನ ನಾ ಬಳಸ್ತೀನಿ ರೀ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೀನಿ ನೋಡಿರಿ. ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಅದಕ್ಕೆ ಜರ ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಇದು ಆಗಂಗೆ ಹುರ್ಕೊಂಡು ನಾ ಇಲ್ಲಿ ತಾಟಿಗೆ ತೊಗೊಂಡಿನಿ ನೋಡಿರಿ. ಇಲ್ಲಿ ಇದು ಆರ್ಲಿಕ್ಕೆ ಬಿಡ್ತೀನಿ ರೀ ಒಂದು ಸ್ವಲ್ಪ ಆರದಾಗನ. ಈಗ ಅದು ಆರತನ ನಾ ಇಲ್ಲಿ ಡಬ್ಬು ಮೆಣಸಿನ್ಕಾಯಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ರಿ, ಅದು ಹುರ್ಕೊಳ್ಕತ್ತೀನಿ ನೋಡಿರಿ. ಪಲ್ಯ ಮಾಡ್ಬೇಕಂತೇಳಿ ಚಪಾತ್ಯಾಗ ಅದೇ ತವಾದಾಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಕತ್ತೀನಿ ರೀ. ಇದನ್ನು ಒಂದು ಸ್ವಲ್ಪ ಹುರಿದ್ರೆ ಸಾಕು. ಹಾಗೆ ಮಾಡಿದ್ರೂ ಬರ್ತದೆ ರೀ, ಸ್ವಲ್ಪ ಹುರಿದು ಮಾಡಿದ್ರೆ ಪಲ್ಯ ಒಂದು ಸ್ವಲ್ಪ ಚಂದ ರುಚಿ ಬರ್ತದೆ ರೀ. ಹಾಗಾಗಿ ಒಂದು ಸ್ವಲ್ಪ ಹುರ್ಕೊಳ್ಕತ್ತೀನಿ ರೀ. ಇದು ಡಬ್ಬು ಮೆಣ್ಸಿನ್ಕಾಯಿನೂ ಚಂದ ಆತ್ರಿ. ತುಂಬಿನೂ ಮಾಡ್ಬೋದು ನಾವು, ಈ ರೀತಿ ಕಟ್ ಮಾಡ್ಕೊಂಡು ಮಾಡ್ಬೋದು ರೀ. ಡಬ್ಬು ಮೆಣಸಿನ್ಕಾಯಿ ಚಂದ ಆಗ್ತದೆ ರೀ. ಇದನ್ನು ಪಲ್ಯಕ್ಕೆ ರೊಟ್ಟ್ಯಾಗ ಎಲ್ಲನೂ ಚಂದ ಆಗ್ತದೆ ರೀ. ಇದನ್ನು ಇಷ್ಟೊಂದು ಹುರ್ಕೊಂಡೆ ನೋಡ್ರಿ ನಾನು. ಈಗ ಗ್ಯಾಸ್ ಬಂದ್ ಮಾಡಿ ನಾನು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ನಾ ಆಗಲೇ ಹುರ್ದು ಇಟ್ಟಿದ್ದು ಶೇಂಗಾದ ಕಾಳು ನೋಡ್ರಿ, ಶೇಂಗಾದ ಬೀಜ ಅವೆಲ್ಲ ಸಪ್ಪಿ ತೆಗ್ದೀನಿ. ತೆಗೆದು ಮಿಕ್ಸರ್ಗೆ ಹಾಕ್ಕೊಂಡು ಇದು ಒಂದು ಸ್ವಲ್ಪ ಒಂದು ಒಂದು ರೌಂಡ್ ತಿರುಗಿಸ್ಕೊಂಬರ್ತೀನಿ ರೀ. ತಿರುಗಿಸ್ಕೊಂಡು ಬಂದ ಬಳಿಕ ಇದ್ರೊಳಗೆ ಇವೆಲ್ಲ ಆರ್ಯದ್ರಿ. ಈಗ ಕಗ್ಗು ಟಮಾಟಿ ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ನಾ ಇದು ಮಾಡಿ ಇಟ್ಟಿದ್ನಲ್ಲ ರೀ, ಅದು ಆರ್ಯದ್ರಿ. ಈಗ ನಾ ಅದೇ ಜಾರಿಗೆ ಹಾಕೊಳ್ಕತ್ತೀನಿ ರೀ. ಶೇಂಗಾದ ಪುಡಿ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಬರ್ತೀನಿ ರೀ. ಇದಕ್ಕೆ ಎಲ್ಲನೂ ಆರ್ಯದ್ರಿ. ಮತ್ತು ಸುಡೋದು ಹಾಕಿದ್ರೆ ಜಾರ್ನು ಇದು ಆತಾವಲ್ಲ ರೀ, ಹಾಗಾಗಿ ಸ್ವಲ್ಪ ಆರಬೇಕದು. ಈಗ ಒಂದು ರೌಂಡ್ ಅರ್ದು ಜೀರಿಗೆ ಹಾಕ್ಕೊಂಡೀನಿ ನೋಡಿರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ ನೋಡಿರಿ. ಜೀರಿಗೆ ಉಪ್ಪು ಹಾಕೊಡ್ರಿ, ಜೀರಿಗೆದೇನು ತೀರಾ ಚಂದ ಆತದ ರೀ. ಹರ್ಕೊಂಡು ಬಂದೆ ನೋಡಿರಿ. ಈ ಥರ ಆಯ್ತು ನೋಡಿರಿ ಕಗ್ಗು ಟಮಾಟಿ ಚಟ್ನಿ. ಇದು ನಾವು ಕಲ್ಗಲ್ದಾಗೂ ಕುಟ್ಬೋದಿತ್ತು ರೀ, ಕುಟ್ಲಿಲ್ಲ ನಾನು, ಮಿಕ್ಸರ್ಗೆ ಹಾಕಿದೆ. ಜಾಸ್ತಿ ನಾವು ಕಲ್ಗಲ್ದಾಗೆ ಕುಟ್ತೇವೆ ರೀ, ತೀರಾ ಚಂದ ಆಗ್ತದೆ ರೀ ಇದು. ಆ ರೀತಿ ಆಯ್ತು ನೋಡಿರಿ ಇದು. ಇದನ್ನು ನಾ ತೊಗೊಂಡು ಇಟ್ಟಿದ್ನಲ್ಲ ರೀ, ಆರ್ಯದ್ರಿ ಇದು. ಗ್ಯಾಸ್ ಹಚ್ಚಿ ಒಂದು ಬೋಗಣಿ ಇಟ್ಟು ನಾ ಎಣ್ಣೆ ಹಾಕಿ ಸಾಸ್ವೆ ಜೀರಿಗೆ ಬೆಳ್ಳುಳ್ಳಿ ಕರಿಬೇವು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೀನಿ ರೀ. ಈಗ ಅದು ಒಂದು ಸ್ವಲ್ಪ ಕೆಂಪಗಾಗನ ಅದ್ರೊಳಗೆ ನಾ ಟಮಾಟ ಹಾಕೊಳ್ಕತ್ತೀನಿ ನೋಡಿರಿ.
ಟೊಮೊಟೊ ಹಾಕ್ಕೊಂಡು ಒಂದು ಸ್ವಲ್ಪ ತಿರುವ್ಯಾಡಿ ಅದಕ್ಕೆ ಒಂದು ಸ್ವಲ್ಪ ಮೆತ್ತಗಾಗತ್ತನ ಇಡೋದ್ರಿ. ಅದಕ್ಕೆ ಚಂದ ಆಗ್ತದೆ ರೀ. ಡಬ್ಬು ಮೆಣ್ಸಿನ್ಕಾಯಿ ಪಲ್ಯನೂ ಚಂದ ಆಗ್ತದೆ ರೀ. ಅದಕ್ಕೆ ಉಪ್ಪು ಎಲ್ಲ ಹಾಕೊಂಡೆ ನೋಡಿರಿ. ಅರ್ಶಿಣ ಹಾಕ್ಕೊಂಡೆ ಈಗ ಒಂದು ಸ್ವಲ್ಪ. ಅದೇನೊಂದು ಸ್ವಲ್ಪ ಮೆತ್ತಗಾಗನ, ಟಮಾಟಿ ಎಲ್ಲ ಜರ ಮೆತ್ತಗಾಗನ ನೋಡಿರಿ. ಆ ಥರ ಆಯ್ತು ನೋಡಿರಿ ಅದು ಮೆತ್ತಗಾಗನ. ಅದಕ್ಕೆ ನಾ ಇವಾಗ ಡಬ್ಬು ಮೆಣ್ಸಿನ್ಕಾಯಿ ಏನು ಹುರಿದು ಇಟ್ಟಿದ್ನಲ್ಲ ರೀ, ಅದು ಹಾಕೊಳಕತ್ತೀನಿ ನೋಡಿರಿ. ಅದು ಹಾಕ್ಕೊಂಡು ತಿರುಗ್ತೀನಿ ನೋಡಿರಿ. ಈಗ ನಾ ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡೇನಿ ರೀ, ವೀಡಿಯೋ ಮಾಡಾಕತ್ತೀನಿ, ಒಂದು ಕೈಲೇ ಹಾಕಿ ತಿರುಗ್ಲಕತ್ತೀನಿ ರೀ. ಅದಕ್ಕೆ ಸ್ವಲ್ಪ ಏರ ಪೇರ ಆಗ್ಲಕತ್ತದ ರೀ, ಹಾಗಾಗಿ ಅದು ವೀಡಿಯೋ ನೋಡಿರಿ. ಅದಕ್ಕೆ ಶೇಂಗಾದ ಪುಡಿ ಹಾಕ್ಲಕತ್ತೀನಿ ರೀ. ಶೇಂಗಾದ ಪುಡಿ ಹಾಕ್ರೆ ಚಂದ ಆತ ರೀ. ಖಾರಾಳಿ ಪುಡಿನೂ ಹಾಕ್ತಾರೆ ರೀ ಡಬ್ಬು ಮೆಣ್ಸಿನ್ಕಾಯಿಗೆ, ಚಂದ ಆಗ್ತದೆ. ಖಾರಾಳಿ ಪುಡಿ ಈಗೆಲ್ಲ ಖಾಲಿ ಆಗ್ಯದ ರೀ ನಮ್ಮ ಮನ್ಯಾಗ, ಕುಟ್ಕೋಬೇಕದು ನೋಡಿರಿ. ಆ ಥರ ಆಯ್ತು ನೋಡಿರಿ ಡಬ್ಬು ಮೆಣ್ಸಿನ್ಕಾಯಿ ಚಂದ ಆತರಿ. ಡಬ್ಬು ಮೆಣ್ಸಿನ್ಕಾಯಿ ತುಂಬಿ ಮಾಡಿದ್ನು ಚಂದ ಆತ ರೀ, ಹೋಳು ಮಾಡಿದ್ನು ಚಂದ ಆತ ರೀ. ಇಲ್ಲಿ ನಾನು ಪಾಯಸ ಮಾಡ್ಬೇಕಂತೇಳಿ ಆ ಬಟ್ಲಲ್ಲೇ ಒಂದು ಬಟ್ಲ ಸಾಬುದಾಣಿ ತೊಗೊಂಡೀನಿ ರೀ. ಮತ್ತು ಕಡಲೆಬೇಳೆ, ಹೆಸ್ರು ಬೇಳೆ ಮೂರು ಮಿಕ್ಸ್ ಮಾಡೀನಿ ರೀ ನಾನದು. ಆ ಬಟ್ಲಲ್ಲೇ ಒಂದು ಒಂದೊಂದು ಬಟ್ಲ ತೊಗೊಂಡೀನಿ ರೀ. ಮೂರು ಮಿಕ್ಸ್ ಆಗ್ಯಾವ್ರಿ ಅದ್ರಾಗ, ಕಡ್ಲೆಬೇಳೆ, ಹೆಸ್ರು ಬೇಳೆ, ಸಾಬುದಾಣಿ. ಆ ಬಟ್ಲಲ್ಲೇ ಒಂದೊಂದು ಬಟ್ಲ ತೊಗೊಂಡೀನಿ ರೀ ನಾ ಈಗ. ಅದಕ್ಕೆ ಬೇಕಾದಷ್ಟು ಬೆಲ್ಲ, ಸ್ವಲ್ಪ ಶಾವ್ಗೆ ರೀ, ಅದಕ್ಕೆ ಒಂದು ಸ್ವಲ್ಪ ರವೆ ರೀ. ಒಂದು ಬಟ್ಲ ರವೆ ತೊಗೊಂಡೀನಿ ರೀ. ಚಿರೋಟಿ ರವೆ ಆತಾರಲ್ಲ ರೀ, ಆ ರವೆ, ಕರ್ಚಿಕೆ ರವೆ ಅಂತಾರಲ್ಲ ರೀ ಅದು ರೀ. ಗೋಡಂಬಿ, ದ್ರಾಕ್ಷಿ, ಏಲಕ್ಕಾಯಿ, ತುಪ್ಪ, ಈಗ ಇವೆಲ್ಲ ಬ್ಯಾಳೆಯನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇದನ್ನು ಕ್ಲೀನಾಗೆ ತೊಳ್ಕೊಂಡು ಬರ್ತೀನಿ ರೀ ನಾನು. ಇಲ್ಲಿ ನಾನು ಆಲ್ರೆಡಿ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾನು ನೀರು ಹಾಕೀನಿ ರೀ, ನೀರು ಕುದೀಲಿ ಅಂತೇಳಿ. ಇದು ಕೂಡ ನಾನು ತೊಳ್ಕೊಂಡು ಬಂದು ನೋಡಿರಿ ಕ್ಲೀನಾಗಿ ಒಂದು ಎರಡು ಸಲ ಮೂರು ಸಲ ತೊಳ್ಕೊಂಡು ಬಂದೀನಿ ರೀ ನಾ ಅದು. ಇಲ್ಲಿ ನೀರು ಕುದಿಯೋಕೆ ಸ್ಟಾರ್ಟ್ ಆಗ್ಲಕತ್ತದ ರೀ. ನಾನು ಅದು ಬ್ಯಾಳೆ ಅದ್ರೊಳಗೆ ಹಾಕ್ಲಕತ್ತೀನಿ ನೋಡಿರಿ. ಹಾಕಿ ಒಂದು ಸ್ವಲ್ಪ ಚಮಚಲೆ ಹಿಂಗೆ ಕೈ ಆಡಿಸಿ ಒಂದು ಸ್ವಲ್ಪ ಇದು ಮಾಡಿದ್ರೆ ಕುದೀತಾವ್ರಿ, ಚಂದ ಆಗ್ತದೆ ರೀ. ಹೆಸ್ರು ಬ್ಯಾಳೆ ಪಾಯಸ, ಸಾಬುದಾಣಿ, ಕಡ್ಲೆಬೇಳೆ ಚಂದ ಆಗ್ತದೆ ರೀ ಪಾಯಸ. ಅದನ್ನು ಸಾಬುದಾಣಿ ಹಾಕಿದ್ರೆ ತೀರಾ ಚಂದ ಆಗ್ತದೆ ರೀ. ಶಾವ್ಗೆ ಪಾಯಸನೂ ಮಾಡ್ತಾರೆ, ಗೊತ್ತಿರ್ಬೋದು ಇದು ಎಲ್ಲರೂ ಮಾಡ್ತಾರೆ ನೋಡಿರಿ. ಅದಕ್ಕೊಂದು ಸ್ವಲ್ಪ ನಾ ತುಪ್ಪ ಹಾಕೊಂಡೆ ನೋಡಿರಿ, ಬೇಗ ಕುದೀಲಿ ಅಂತೇಳಿ. ಅದ್ರಾಗ ಬೇರೆ ಉಕ್ಕಬಾರ್ದು ಅಂಥೇಳಿನೂ ಹಾಕ್ತಾರೆ ರೀ, ಎಣ್ಣೆನೂ ಹಾಕ್ತಾರೆ, ತುಪ್ಪನೂ ಹಾಕ್ತಾರೆ ನೋಡಿರಿ. ಆ ಥರ ಕುದ್ದದ್ರಿ ಇದು. ಇನ್ನೊಂದು ಸ್ವಲ್ಪ ಕುದಿಬೇಕು ರೀ ಪ ಬ್ಯಾಳೆ. ಇನ್ನು ಕಡ್ಲೆಬೇಳೆ ಒಂದು ಸ್ವಲ್ಪ ಬಿರ್ಸವ ರೀ, ಹೆಸ್ರು ಬ್ಯಾಳೆ ಕುದ್ದವ, ಸಾಬುದಾಣಿನೂ ಸು ದಪ್ಪ ಆಗ್ಯಾವು. ಇನ್ನೊಂದು ಸ್ವಲ್ಪ ಕಡ್ಲೆಬೇಳೆ ಕುದಿಬೇಕಾಗ್ಯದ ರೀ ಅದು. ಅದು ಕಡ್ಲೆಬೇಳೆ ಕುದಿಯೋಣ ಬೆಲ್ಲ ಸೇರ್ಸ್ಕೊತೀನಿ ರೀ. ಅದು ಉಗುಕ್ಕಾಗಿ ವಿಡಿಯೋ ಕರೆಕ್ಟ್ ಬರಲಾಗದ್ರಿ ಅದು. ತೆರೆನ ಅದ್ರ ಉಗ ಹಾರಕತ್ತದ ನೋಡಿರಿ, ಆ ಥರ ಕುದ್ಲಿಕತ್ತದ ರೀ ನೋಡಿರಿ. ಆ ಥರ ಅದ್ರ ಬೇರೆ ಕಿಟಕಿಲಿಂತ ಹೊರಗೆ ಬೆಳಕು ಇಷ್ಟು ಬರ್ಲಕತ್ತದ, ಹೊರಗೆ ಗಾಳಿ ಇಟ್ಟು ನೋಡಿರಿ. ಅದು ಓಪನ್ ಮಾಡಿದ್ರೆ ಸಾಕು, ಕ್ಯಾಮ್ರಾಕ್ಕೆ ಬಡ್ಲಿಕತ್ತದ ಅದು. ಕುದ್ದದ್ರಿ ಕಡ್ಲೆಬೇಳೆನೂ ಕುದ್ದವು, ಎಲ್ಲನೂ ಕುದ್ದವ್ರಿ. ಈಗ ಚಂದ ಆಗ್ತದೆ ರೀ. ಇವಾಗ ನಾನು ಬೆಲ್ಲ ಒಡೆದಿಟ್ಟುಕೊಂಡಿದ್ದೆ ರೀ. ಅದು ಒಡೆದಿಟ್ಟು ಒಳಗೆ ಏನರ ಅದು ಕಡ್ಡಿ ಅದಾವನ ಅಂತೇಳಿ ನೋಡಿ ಹಾಕಿ ಇದು ಮಾಡೇನಿ ರೀ. ಇಲ್ಲಿ ಬೆಲ್ಲ ಹಾಕ್ಕೊಂಡಿರಿ ನಾ ಈಗ ಅದು ಪಾಯ್ಸಕ್ಕೆ. ಇಲ್ಲಿ ಅದಕ್ಕೆ ಹಾಕಂತ ರವೆ ಈ ಸೈಡ ಗ್ಯಾಸ್ ಹಚ್ಚಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ರವೆ ಹುರ್ಕೊಂಡು ತಕ್ಕೊಂಡೆ ನೋಡ್ರಿ. ನಾನೀಗ ರವೆ ಹುರ್ಕೊಂಡು ತಕ್ಕೊಂಡ್ರಿ. ಅದೇ ಕಡೆಗೆ ಸ್ವಲ್ಪ ತುಪ್ಪ ಹಾಕೀನಿ ರೀ. ತುಪ್ಪ ಹಾಕಿ ಗ್ಯಾಸಿನ ಮ್ಯಾಗಿಟ್ಟು ಇವು ಶಾವ್ಗಿನೂ ಹುರ್ಕೋತೀನಿ ರೀ. ಅದ್ರೊಳಗೆ ಪಾಯ್ಸಕ್ಕೆ ಹಾಕ್ಲಿಕ್ಕೆ ರೀ ಇದು ಶಾವ್ಗಿನೂ ಒಂದು ಸ್ವಲ್ಪ ಕೆಂಪಾಗಂಗೆ ಹುರಿದ್ರೆ ಸಾಕು ರೀ. ಮತ್ತು ಅಲ್ಲಿ ನಾವು ಇದು ಪಾಯ್ಸಕ್ಕೆ ಹಾಕ್ತೇವಲ್ಲ ರೀ, ಅಲ್ಲಿ ಮತ್ತೆ ಕೆಂಪಗೆ ಆತಾವ್ರಿ. ಹುರಿದ್ರೆ ಒಂದು ಸ್ವಲ್ಪ ಚಂದ ಅನಿಸ್ತದ ಅಂತೇಳಿ ಹುರಿದ್ರೆ ಹಂಗೂ ಹಾಕೋಬೋದು ರೀ, ಹುರಿಲಾರ್ದೂ ಹಾಕ್ತಾರೆ. ಹುರಿದು ಹಾಕಿದ್ರು ಸ್ವಲ್ಪ ಟೇಸ್ಟ್ ತೀರಾ ಚಂದ ಆಗ್ತದೆ ರೀ ಪಾಯ್ಸದು. ಹಾಗಾಗಿ ನಾ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಲಿಕತ್ತೀನಿ ರೀ. ಅವಕ್ಕೆ ಹುರಿಯೋದನ್ನ ಆಯ್ತು ರೀ. ನಾ ಅದು ಗ್ಯಾಸ್ ಬಂದ್ ಮಾಡೀನಿ. ಈಗ ಇದು ತಂದು ಅದೇ ಪಾಯ್ಸಕ್ಕೆ ನಾ ಹಾಕ್ಲಿಕತ್ತೀನಿ ರೀ. ಡೈರೆಕ್ಟ್ರ್ ಕಾಣ್ಸಲಾಗದ್ರಿ ಅದು ಪೂರ್ತಿ ಬೆಳಕು ಬಂದು ಅದು ಕುದ್ದು ಅದ್ರ ಉಗ ಇದು ಆಗಿ ಕರೆಕ್ಟ್ ಕ್ಯಾಮ್ರಾ ಕಾಣಲಾಗದ ರೀ. ನಾನು ಅದರೊಳಗೆ ಹಾಕಿದೆ ರೀ ಈಗ ಅದು ಶಾವ್ಗಿನೂ. ಮತ್ತು ಹಾಕಿ ಸ್ವಲ್ಪ ತಿರುವ್ಲಿಕತ್ತೀನಿ ನೋಡ್ರಿ ಅದು. ಇಲ್ಲಾಂದ್ರೆ ನಾವು ತಿರುವಲಿಲ್ಲ ಅಂದ್ರೆ ಅದು ಪೂರ್ತಿ ತಳ ಹಿಡಿದು ಬಿಡ್ತದೆ ರೀ. ಶಾಬುದ ಎಣ್ಣೆ ಅದು ಇರ್ತದಲ್ಲ ರೀ, ಬೆಸ್ ಕಡ್ಲೆಬೇಳೆ ಹೆಸ್ರು ಬೇಳೆ ಶಾಬುದ ಎಣ್ಣೆ ಮ್ಯಾಲೆ ಬರೀ ನೀರು ನೀರು ಕುದ್ದು ಕೆಳಗೆ ತಳ ಹಿಡಿತಿರ್ತದೆ ರೀ. ಹಾಗೆ ನಾವು ಕೈ ಆಡಿಸ್ತಾನೆ ಇರ್ಬೇಕು ರೀ. ಚಮಚ ತೊಗೊಂಡು ಚಮಚಲೆ ತಿರುತ್ತಾ ತಿರುತ್ತಾನೆ ಹಾಗೆ ಸ್ವಲ್ಪ ನೋಡ್ಬೇಕು ರೀ. ಇಲ್ಲಾಂದ್ರೆ ಏಕ್ದಮ್ ತಳ ಹಿಡಿದು ಬಿಡ್ತದ. ಈಗ ನಾ ಅದಕ್ಕೆ ಗೋಡಂಬಿ ಹಾಕ್ಲಕತ್ತೀನಿ ನೋಡ್ರಿ. ಅದೇನು ಹುರ್ಕೋಬೇಕತ್ತಿರಿಲ್ಲ, ಹುರಿದ್ನು ಹಾಕ್ತಾರೆ ಎಣ್ಣೆ ಇದ್ರಾಗ ತುಪ್ಪನ್ಯಾಗ, ಇಲ್ಲಪ್ಪ ಅಂದ್ರೆ ಹಾಗೇನು ಹಾಕೋಬೋದು ರೀ. ನಾ ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಹಾಕ್ಕೊಂಡಿನಿ ರೀ. ಹಾಕ್ಕೊಂಡು ತಿರುವೀನಿ ರೀ. ಅದೇನು ಈಗ ಹುರಿದು ಇಟ್ಟಿದ್ನಲ್ಲ ರೀ ರವೆ, ಅದು ರವೆ ಸೇರಿಸ್ತೀನಿ ರೀ ಈಗ ಇದಕ್ಕೆ. ರವೆ ಸ್ವಲ್ಪ ಸೇರ್ಸಾಯ್ತು ರೀ. ಈಗ ನಾನು ರವೆ ಒಂದು ಕೈಯಿಂದ ಹಾಕಿ ಹಾಕೋದು, ಇನ್ನೊಂದು ಚಮಚಲೆ ತಿರುಗ್ಬೇಕು ರೀ. ಹಾಗಾಗಿ ನಾನು ಅದು ಹಾಕಿದೆ. ಇದು ಏಲಕ್ಕಿ ಜಜ್ಜಿ ಇಟ್ಕೊಂಡಿದ್ದೀನಲ್ಲ ರೀ, ಅದು ಏಲಕ್ಕಿನೂ ಹಾಕಿದೆ. ಲಾಸ್ಟಿಗೆ ಆ ಬಟ್ಲಲ್ಲೇ ಒಂದು ಬಟ್ಲ ಹಾಲು ಹಾಕೋತೀನಿ ರೀ ಅದಕ್ಕೆ. ಆ ಒಂದು ಆ ಬಟ್ಲಲ್ಲೇ ಒಂದು ಬಟ್ಲ ಕಾಸಿ ಇಟ್ಟಿದ್ದ ಹಾಲು ರೀ ಅದು, ಕಾಸಿ ಆರಿದ ಹಾಲು ರೀ ಅದು. ಹಾಲು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಹತ್ತದ ರೀ ಪಾಯಸ. ಲಾಸ್ಟಿಗೆ ಕೊನೇಲಿ ಹಾಕೋಬೇಕು ರೀ. ಎಲ್ಲ ರವೆ ಅದೆಲ್ಲ ಹಾಕ್ಕೊಂಡು ಆದಿಂದ ಎಲ್ಲ ರೆಡಿ ಆಗಿರ್ತದಲ್ಲ ರೀ. ಆ ಎಳೆದ ಲಾಸ್ಟಿಗೆ ಒಂದು ನಮ್ಗೆ ಅದಕ್ಕೆ ಎಷ್ಟು ಹಿಡಿತದ ನೋಡಿಕೊಂಡು ಹಾಲು ಹಾಕ್ಬೇಕು. ಹಾಲು ಕಾಸಿ ಆರ್ಸಿದ್ನಿ ರೀ ನಾನು. ಅವು ಹಾಕ್ಕೊಂಡು ನೋಡಿರಿ ಕುದಿಲಿಕತ್ತದ ನೋಡಿರಿ. ಅದು ಕಾಣ್ಸವಲ್ದು ರೀ ಅದು, ಅದ್ರ ಉಗಾನೇ ಇದು ಆಗ್ಲಕತ್ತದ. ಹಾಲು ಹಾಕೊಂಡ್ರೆ ಭಾರಿ ಟೇಸ್ಟ್ ಆಗ್ತದೆ ರೀ. ನಾನು ಈಗ ಗ್ಯಾಸ್ ಬಂದ್ ಮಾಡಿದೆ ರೀ ಅದು ಪಾಯಸದು. ಪಾಯಸ ಎಲ್ಲ ರೆಡಿ ಆಗ್ಯದ ರೀ ಈಗ ಅದು. ತಳ ಹಿಡಿಲಾರ್ದಂಗೆ ತಿರುಗ್ಬೇಕು ರೀ ಒಟ್ಟು ಅದಕ್ಕೆ, ಇಲ್ಲಾಂದ್ರೆ ಇದು ಆಗ್ತದೆ ರೀ. ನೋಡಿರಿ ಇಲ್ಲಿ ನಾ ಅದು ಎತ್ತಿ ಇಟ್ಟರೆ ಅಲ್ಲಿ ಗ್ಯಾಸಿನ ಮ್ಯಾಗಿಂದು ಕೆಳಗೆ ತೊಗೊಂಡೆ ನಾನು. ಅದು ಕೆಳಗೆ ತೊಗೊಂಡು ತೋರ್ಸ್ಲಿಕತ್ತೀನಿ ನೋಡಿರಿ. ಆ ಥರ ಆಗ್ಯದ ನೋಡಿರಿ ಪಾಯಸ. ಹಾಲು ಹಾಕಿದ್ರೆ ಮಾತ್ರ ಸಖತ್ ಆಗ್ತದೆ ರೀ. ಹಾಕೋರು ಹಸಿ ಕೊಬ್ಬರಿ ಕೂಡ ಅರೆದು ಹಾಕ್ತಾರೆ ರೀ ಇದಕ್ಕೆ. ಹಸಿ ಕೊಬ್ಬರಿ ಇರಲಿಲ್ಲ, ಹಾಗಾಗಿ ನಾ ಹಾಲು ಹಾಕೀನಿ. ಹಸಿ ಕೊಬ್ಬರಿ ಹಾಕಿದ್ರೂ ನಾವು ಹಾಲು ಹಾಕೋಲೇಬೇಕು ರೀ. ಹಾಲು ಹಾಕ್ಕೊಂಡ್ರೆ ಟೇಸ್ಟ್ ಬ್ಯಾರೆನೇ ಆಗ್ತದೆ ಪಾಯಸದು. ಸಖತ್ತಾಗೈತೆ ರೀ ಇದು ಟೇಸ್ಟ್. ಯಾಕೆ ಆಗ್ತದಂದ್ರೆ ನಾವು ರವೆ ಸೇರಿಸ್ಕೊಂಡಿರ್ತೀವಲ್ಲ ರೀ, ಆ ರವದಿಂದ ತೀರಾ ಚಂದ ಆಗ್ತದೆ ರೀ ಪಾಯಸ. ನಮ್ಮದು ಊಟ ರೆಡಿ ಐತೆ ನೋಡಿರಿ. ಚಪಾತಿ, ಕಗ್ ತಮಟಿ ಚಟ್ನಿ, ಡಬ್ಬು ಮೆಣ್ಸಿನ್ಕಾಯಿ ಪಲ್ಯ, ಪಾಯಸ ರೆಡಿ ಐತೆ ನೋಡಿರಿ ನಮ್ಮದೀಗ. ಇಲ್ಲಿಗೆ ನಾ ಲಾಗ್ ಮುಗಿಸ್ತೀನಿ ರೀ ಫ್ರೆಂಡ್ಸ. ಮತ್ತೊಮ್ಮೆ ನಮಸ್ಕಾರ ಎಲ್ಲರಿಗೂ.